ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮಸ್ಕಿ ತಾಲೂಕು ಮೆದಿಕ್ನಾಳ್ ಗ್ರಾಮದಲ್ಲಿ ಬಂದಿದ್ದೇನೆ.
ಮೆದಿಕ್ನಾಳ್.
ಈ ಬ್ರದರ್ ಇಲ್ಲಿ ಒಂದು ಟಗರು ಸಾಕಾಣಿಕೆ ಮಾಡಿದ್ದಾರೆ. ಮೊದಲೊಂದು ಸಲ ಇವರು ವಿಡಿಯೋ ಮಾಡಿದ್ದೆ ನಾನು, ಇಲ್ಲಿ ಎರಡನೇ ಸಲ ಈಗ ಬಂದಿರೋದು ನಾನು. ನಮ್ಮ ಬ್ರದರ್ ಯಾವ ರೀತಿ ಟಗರು ಸಾಕಾಣಿಕೆ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬ್ರದರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ರೈತರಿಗೆ, ವ್ಯೂವರ್ಸ್ಗೆ.
ನಮಸ್ಕಾರ ಅಣ್ಣ. ಅಣ್ಣ, ನನ್ನ ಪರಿಚಯ ಬಂದು ನನ್ನ ಹೆಸರು ಕುಬೇರಪ್ಪ ಇಡಿಗ ಅಂತಂದೇಳಿ.
ಹಾಂ ಸರ್,
ನಂದು ರಾಯಚೂರು ಡಿಸ್ಟಿಕ್ ಬರ್ತ, ಮಸ್ಕಿ ತಾಲೂಕು, ಮೆದಿಕ್ನಾಳ್ ಊರು.
ಓಕೆ
ಹೌದ್ರಿ.
ಬ್ರದರ್. ಈಗ ಮೊದಲೇ ಒಂದು ಸಲ ಒಂದು ವಿಡಿಯೋ ಮಾಡಿದ್ದೀವಿ ನಿಮ್ಮ ಹತ್ರ, ಅವಾಗಿನ್ನೂ ಮರಿಗಳು ಚಿಕ್ಕವಾಗಿದ್ದು.
ಹೌದ್ರಣ್ಣ, ಒಂದು ಸ್ವಲ್ಪ ದಿನದಿಂದ ಮಾಡಿದ್ದೆ. ಹೌದ್ರಣ್ಣ.
ಈಗ ಈ ಎಷ್ಟು ತಿಂಗಳು ಮರಿಗಳು ಅಣ್ಣ ಇವು?
ಈಗ ಒಂದು 4ರಿಂದ 5 ತಿಂಗಳದ್ದು ಇರ್ತವಣ್ಣ.
4-5 ತಿಂಗಳು ಮರಿ.
ಅಂದ್ರೆ ನಾವು ತಂದು
ನೀವು ತಂದು 4-5 ತಿಂಗಳು ಆಗೈತಿ ಈಗ.
5 ತಿಂಗಳ ಹಾಕೊಂಡೆ.
ಓಕೆ ಫ್ರೆಂಡ್ಸ್, ಬ್ರದರ್ ಈಗ 4ರಿಂದ 5 ತಿಂಗಳ ಸಾಕಾಣಿಕೆ ಮಾಡಿದ್ದಾರೆ. ಈ ಥರ ನೋಡಿ ಮರಿಗಳೆಲ್ಲ ರೆಡಿ ಮಾಡಿದ್ದಾರೆ, ಚೆನ್ನಾಗಿ ಗ್ರೋತ್ ಕೂಡ ಬಂದಿದೆ ಫ್ರೆಂಡ್ಸ್.
ಮುಂದೆ
ನನ್ನ ವಿಡಿಯೋ ಎಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಮೇವು ಕೂಡ ಯಾವ ಯಾವ ಮೇವುಗಳು ಯಾವ ಟೈಮಲ್ಲಿ ಕೊಡ್ತಾರಂತೆ ಬ್ರದರ್ ಕೇಳೋಣ. ಅಣ್ಣ, ಇದು ಮೇವು ಏನೇನು ಕೊಡ್ತೀರಾ ನೀವು?
ಮೇವು ಅಂದ್ರೆ ಹಸಿ ಮೇವು ಒಂದು 3 ಟೈಮ್ ಕೊಡ್ತೀವಿ.
2ರಿಂದ 3 ಟೈಮ್ ಕೊಡ್ತೀರಾ?
3 ಟೈಮು.
ಹಾಂ, ಒಟ್ಟು
ಆಮೇಲೆ ಒಟ್ಟು ಒಂದು 2ರಿಂದ 3 ಟೈಮ್ ಕೊಡ್ತೀವಿ ಅದನ್ನ.
ಯಾವ್ಯಾವ ವೆರೈಟಿ ಒಟ್ಟೈತೆ ನಿಮ್ಮ ಕಡೆ?
ಒಟ್ಟು ಅಂದ್ರೆ ತೊಗರಿ ಒಟ್ಟು ಒಂದು ಐತಿ ನಮ್ಮ ತಲೆ, ಮತ್ತೆ ಅದೆಲ್ಲ ಫಸ್ಟಿಗೆ ಮುಂಜಾನೆಯಿಂದ ಸ್ಟಾರ್ಟ್.
ಹಾಂ ಹಾಂ
ಮುಂಜಾನೆ ನಾವು ಬಂದಮೇಲೆ ಫಸ್ಟಿಗೆ ಒಟ್ಟು, ಆಮೇಲೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಮತ್ತೆ ಒಂದ್ಸಲ ಹಸಿಮೇವು, ಮತ್ತೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಕೆ ಸೇಮ್ ಹಂಗೆ ಒಟ್ಟು ಹಸಿಮೇವು ಹಿಂಗೆ ಒಂದಾದ್ಮೇಲೆ ಒಂದು ಕೊಟ್ಕೊಂತ ಹೋಗ್ತೀವಿ.
ಹಾಂ ರೀ, ಹಾಂ ರೀ, ಹಾಂ ರೀ.
ಒನ್ ಟೈಮ್ ಯಾವಾಗ ಒನ್ ಟೈಮ್ ಒಣ ಹುಲ್ಲನ್ನು ಹಾಕಿರ್ತೀವಿ ಒಣಂಗ ಸ್ವಲ್ಪ ಅದಕ್ಕನ.
ಈಗ 5ರಿಂದ 6 ತಿಂಗಳಿಂದ ಮಾಡ್ಕೊಂಡು ಬಂದಿರಾ, ನಿಮ್ಗೆ ಹೆಂಗೆ ಅನಿಸ್ತದ್ರಿ ಈಗ ಟಗರು ಸಾಕಾಣಿಕೆಯಲ್ಲಿ ಲಾಭ ಅನಿಸ್ತದ ಅಥವಾ ನಷ್ಟ ಅನಿಸ್ತೈತೆ?
ಹಾಂ, ಇದ್ರ ನೋಡೋಣ, ಮಾಡಿದ್ರೆ ಲಾಭ ಐತಿ.
ಹೌದ್ರಿ,
ಆಮೇಲೆ ನಾನು ತಂದಿನಿ ಹಾಕಿನಿ ಅಂತಂದು ಹೇಳ್ಬಿಟ್ರೆ ಅಷ್ಟು ಲಾಭ ಇಲ್ಲ.
ಲಾಭ ಇಲ್ಲ,
ತಂದು ನಮ್ಮ ಒಂದು ಸ್ವಲ್ಪ ಮೈಗೆ ಹೆಚ್ಕೊಂಡ್ ಮಾಡ್ಬೇಕು, ಮಾಡಿದ್ರೆ ಐತಿ.
ನಿಜ.
ಈಗ ನಮ್ಮವನ ಹಂಗೈತಣ್ಣ, ಒಂದು ಸ್ವಲ್ಪ ದಿನದಿಂದ ಮೇಂಟೈನ್ ಕಮ್ಮಿ ಆಗೈತಿ ನಮ್ದನ. ಹಿಂಗೈತಿ ಮಾಡಿದ್ರ ಇದಾಗತ್ತ, ಒಂದ್ ಸ್ವಲ್ಪ ಮಾಡ್ಬೇಕು, ಮಾಡಿದ್ರೆ ಲಾಭ ಐತೆ ಅಣ್ಣ.
ಹೌದ್ರಿ. ಈಗ ಮಾರಾಟಕ್ಕೆ ಯಾವಾಗ ತೆಗಿಬೇಕಂತಿದ್ರ? ಈಗ
ಅಣ್ಣ, ಇದು ಬಂದು ಇನ್ನೂ ಒಂದು ತಿಂಗಳು 2 ತಿಂಗಳಲ್ಲಿ ತೆಗಿತೀನಿ, ಇನ್ನೂ ಒಂದು 2 ತಿಂಗಳು
2-3 ತಿಂಗಳಲ್ಲಿ ತೆಗಿತೀರಾ? ಹಾಂ, ಇದನ್ನ ತೆಗೆದ್ಮೇಲೆ ನೆಕ್ಸ್ಟ್ ಬ್ಯಾಚ್ ಎಷ್ಟು ತರ್ಬೇಕಂತೀರಾ?
ಅಣ್ಣ. ಇದು ತೆಗೆದ್ಮೇಲೆ ಒಂದು 40ರಿಂದ 50 ಹಾಕ್ಬೇಕು ಅನ್ಕೊಂಡಿನಿ.
40ರಿಂದ 50 ಹಾಕ್ಬೇಕಂತೀರಾ?
ಅಂದ್ರ ಈಗಿನ ಲೆಕ್ಕಕ್ಕಂದ್ರೆ ಈಗ ಒಬ್ರೇ ಅದೀವಿ, ಮಾಡಕ್ ಆಗವಲ್ತ.
ಹೌದು ಹೌದ್ರಿ,
ನೆಕ್ಸ್ಟ್ ಒಂದ್ ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಇನ್ನೊಂದು ಹುಡುಗನ ಎಲ್ಲೇನ ತಗೊಂಡು ಒಂದ್ ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಮಾಡ್ಬೇಕು ಅನ್ಕೊಂಡಿವಿ.
ಹೌದ್ರಿ. ಜೊತೆಯಲ್ಲಿ ಇನ್ನೊಬ್ರು ತೊಗೊಂಡು ಮಾಡ್ಬೇಕಂತೀರಾ? ನೆಕ್ಸ್ಟ್ ಒಂದು 50 ಮಾಡೋ ಪ್ಲ್ಯಾನ್ ಇದ್ದೀರಾ?
40ರಿಂದ 50 ಪ್ಲಾನ್ ಐತಣ್ಣ.
ಹೌದ್ರಿ.
ಹಾಂ,
ಈಗ ಕೆಲವೊಬ್ಬರು ನಮ್ಮ ಯುವ ರೈತರು ಸಂತೆಯಿಂದ ಮರಿಗಳು ತರ್ತಾರೆ, ತಂದಮೇಲೆ ಫೀಡ್ ಹಾಕೋದು ಆಮೇಲೆ ಮೇಯ್ಸೋದಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ.
ಹೌದ್ರಣ್ಣ.
ಈಗ ನಿಮ್ಮ ಬಗ್ಗೆ ನೀವು ಏನು ಇದಕ್ಕೆಲ್ಲ ತಂದ ಮೇಲೆ ಯಾವ ರೀತಿ ರೋಗ ಲಕ್ಷಣ ಅಥವಾ ಟ್ರೀಟ್ಮೆಂಟ್ ಹೆಂಗೆ ಮಾಡ್ತೀರಂತ ನಮಗೊಂದಿಷ್ಟು ಮಾಹಿತಿ ಕೊಡ್ರಿ ಬ್ರದರ್. ಈಗ ಸಂತೆಲಿಂದ ತಂದ ಮೇಲೆ ನೀವೇನೆಲ್ಲ ಇವಕ್ಕೆ ಟ್ರೀಟ್ಮೆಂಟ್ ಆಗಲಿ ಯಾವ ರೀತಿ ಇದು ಮಾಡ್ತೀರಂತ ನಮ್ಗೆ ಸ್ವಲ್ಪ.
ಹೌದ್ರಣ್ಣ, ಇದು ಸಂತೆಯಿಂದ ತಂದ ಮೇಲೆ ಟ್ರೀಟ್ಮೆಂಟ್ ಅವಶ್ಯಕತೆ.
ಹಾಂ,
ಅಂದ್ರೆ ಅಲ್ಲಿಂದ ತಂದ ಮೇಲೆ ಮರಿಗೆ ನಾವು ಫಸ್ಟ್ ಟ್ರೀಟ್ಮೆಂಟ್ ಇಂದ ಸ್ಟಾರ್ಟ್ ಮಾಡ್ಬೇಕಾಗತ್ತ, ವ್ಯಾಕ್ಸಿನ್ ಇಂದ ಹಿಡ್ಕೊಂಡೆಲ್ಲ. ಫಸ್ಟಿಗೆ ನಾವು ಬಂದ್ಮೇಲೆ ಡಿವಾರ್ಮಿಂಗ್ ಮಾಡ್ತೀವಿ ಒಂದು 3 ದಿನದಾಗ.
ಓಕೆ. ಹಾಂ,
ಆಮೇಲೆ ಒಂದು ಸ್ವಲ್ಪ ಒಂದು 4 ದಿನ ಹಿಂಗೆ ಗ್ಯಾಪ್ ಕೊಟ್ಟು ಲಿವರ್ ಟಾನಿಕ್ ಕೊಡ್ತೀವಿ.
ಯಾವುದಾದ್ರೂ ಕೊಡ್ಬೋದು liver tonic.
Liver tonic company ಯಾವ್ದಾದ್ರು ಹಲವಾರು ಕಂಪ್ನಿ ಸಿಗ್ತಾವ ಮಾರ್ಕೆಟ್ನಾಗ, ಒಂದು ಲಿವರ್ ಟಾನಿಕ್ ಕೊಡ್ತೀವಿ.
okay, ಹಾಂ, ಸಿಗ್ತಾವೆ. ಹೌದು ರೀ,
ಅದಾಗಿ ಒಂದು ತಿಂಗಳಿಗೆ ಮತ್ತೆ PPR vaccine ಇಂದ ಸ್ಟಾರ್ಟ್ ಮಾಡ್ತೀವಿ.
ವ್ಯಾಕ್ಸಿನಿಂದ ಸ್ಟಾರ್ಟ್ ಮಾಡ್ತೀರಾ.
ಹಾಂ
ಓಕೆ, ಈಗ ತಂದ ಮೇಲೆ ಡಿವಾರ್ಮಿಂಗು ಮಾಡಬೇಕು, ಆಮೇಲೆ ಲಿವರ್ ಟಾನಿಕ್ ಹಾಕ್ಬೇಕಂತ ಬ್ರದರ್ ಹೇಳಿದ್ದಾರೆ. ಆಮೇಲೆ PPR vaccine ಕೂಡ 15 ದಿವಸ ನಂತರ ಮಾಡ್ಕೋಬೇಕಂತ ಹೇಳಿದ್ದಾರೆ. ಈ ಥರ ಮಾಡಿದರೆ ಯಾವ ರೋಗಗಳು ಬರಲ್ಲ ಅಂತ. ಬ್ರದರ್, ಇದೆಲ್ಲ ಈಗ PPR ಆದಮೇಲೆ ಮತ್ತೆ ಯಾವೆಲ್ಲ ವ್ಯಾಕ್ಸಿನ್ಗಳು ನೀವು ಮಾಡ್ತೀರಾ?
ಅಣ್ಣ, PPR ಆದ್ಮ್ಯಾಗ ಒಂದ್ ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು ಒಂದ್ ತಿಂಗಳು ಹಿಂಗತ್ತೆ ಡಾಕ್ಟರ್ ಹೇಳ್ತಾರಣ್ಣ, ನಮ್ಮ ವೆಟನರಿ ಡಾಕ್ಟರ್ಗಳ ಸಲಹೆಯಿಂದ ಮಾಡೋದು ಯಾವ್ದು ಮಾಡಿದ್ರನ್ನ.
ಹೌದು ಹೌದು ರೀ.
ಅದಾದ್ಮೇಲೆ ET, ಆಮೇಲೆ ಇನ್ನೊಂದು ಬರ್ತದ.
ಹಾಂ,
ಆಗಿ ಒಂದ್ ಸ್ವಲ್ಪ ದಿನಕ್ಕೆ ET ಆದ್ಮೇಲೆ ನೆಕ್ಸ್ಟ್ ಒಂದು FMB ಇಂಥ ವ್ಯಾಕ್ಸಿನ್ ಎಲ್ಲ ಮಾಡ್ಬೇಕಾಗ್ತದೆ.
FMD. Okay,
ಅದು ನಮ್ಮ ಡಾಕ್ಟರ್ ಬಂದು ಮಾಡ್ತಾರ.
ಅದೇ ಥರ ನೀವು ಮಾಡ್ಕೊಂಡು ಹೊಂಟಿದ್ದೀರಾ.
ಹಾಂ ಅಣ್ಣ,
ಓಕೆ, ಈ ಥರ ಎಲ್ಲ ವ್ಯಾಕ್ಸಿನ್ ಗೀಕ್ಸಿನ್ ಎಲ್ಲ ಮಾಡಿದ ಮೇಲೆ ಯಾವ ರೋಗ ಲಕ್ಷಣಗಳು ನಿಮ್ಗೇನು ಕಂಡು ಬಂದಿಲ್ಲ?
ನಮ್ಗೆ ಅಂಥ ರೋಗದ್ದು ಏನು ಕಂಡು ಬಂದಿಲ್ಲ ಅಣ್ಣ.
ಹಾಂ,
ನಾರ್ಮಲ್ ಅಂದ್ರೆ ಇವು ಕೆಮ್ಮು, ನೆಗಡಿ, ಉಚ್ಚಿ ಅನ್ನೋದು ಇದೆಲ್ಲ ಕಾಮನ್.
ಯಾವ ನಾರ್ಮಲ್ ಆಗಿ ಬರ್ತಿರ್ತಾವೆ. ಓಕೆ,
ಇದು ಬಿಟ್ರೆ ದೊಡ್ಡ ರೋಗಗಳು ಏನು ಕಂಡು ಬಂದಿಲ್ಲ ಅಣ್ಣ, ಅಂಥವು ಏನು ಬಂದಿಲ್ಲ.
ಹೌದು ಹೌದು ರೀ.
ಹಾಂ, ಈ ನಾರ್ಮಲ್ ಈ ವಾತಾವರಣ ಕ್ಲೈಮೇಟಿಗೆ ಮಳೆಗಾಲದಾಗ ಒಂದು, ಚಳಿಗಾಲದಾಗ ಒಂದು ಇವು ಏನು ಬರ್ಬೇಕು, ನೆಗಡಿ, ಉಚ್ಚಿಗೆ ಅನ್ನೋದು ಅಂತವಂತ್ರ ಕಾಮನ್ ಅಣ್ಣ ಬರೋದು.
ಹಾಂ,
ಅದು ಬಿಟ್ರೆ ದೊಡ್ಡ ರೋಗ ಅಂತಂತ ಏನು ಬಂದಿಲ್ಲ.
ಯಾವ ಬಂದಿಲ್ಲ.
ಇಲ್ಲ ಅಣ್ಣ, ಬಂದಿಲ್ಲ.
ಹಂಗೇನಾರು ಬಂದರೆ ಈಗ ವೈದ್ಯರ ಸಲಹೆ ತೊಗೊತೀರಾ?
ಸರಿ, ಹೌದಣ್ಣ.
ಓಕೆ ಫ್ರೆಂಡ್ಸ್, ನೋಡಿ ಇಲ್ಲೆಲ್ಲ ಚೆನ್ನಾಗಿ ಗ್ರೋತ್ ಕೂಡ ಬಂದಿದೆ. ಒಂದು 5 ತಿಂಗಳಿಂದ ಮಾಡ್ತಾ ಇದ್ದಾರೆ ಕುರಿ ಸಾಕಾಣಿಕೆ. ಬ್ರದರ್, ಇದಕ್ಕೆ ಫೀಡ್ ಏನೇನು ಕೊಡ್ತೀರಾ ನೀವು?
ಅಣ್ಣ ಫೀಡ್ ಅಂದ್ರ ಇದು ನಾರ್ಮಲ್ ಇಷ್ಟ ದಿನ ಒಟ್ಟಿದ್ದಿಲ್ಲ, ಈ ತೊಗರಿ ಹೊಟ್ಟೆ ಹಿಡಿದ್ವಿ, ತೊಗರಿ ಹೊಟ್ಟೆ ಕೊಡಕತ್ತೀವಿ ಅಣ್ಣ.
ಮೇವು ಈಗ ತೊಗರೊಟ್ಟು ಹಾಕಿದ್ದೀರಾ?
ಹಾಂ, ಹಾಕಿವಿ.
ಓಕೆ,
ಈ ತೊಗರಿ ಹೊಟ್ಟು ಕೊಡಕತ್ತೀವಿ. ಆಮೇಲೆ ಬಿಟ್ರೆ ಇದು ಹಸಿಮೇವು ನೇಪಿಯರ್ ನಮ್ಮ ಚಾಪ್ ಕಟ್ರಿ ಮಿಷನ್ಗೆ ಹಾಕಿ ಸಣ್ಣಗೆ ಹೊಡೆದ್ಮೇಲೆ ಒಂದು ಟೈಮ್ ಅದನ್ನ ಒಂದ್ 2-3 ಟೈಮ್ ಕೊಡ್ತೀವಣ್ಣ.
ಹಸಿ ಮೇವು ನೇಪಿಯರ್ ಐತೆ. ಹಾಂ ಹಾಂ,
ಆಮೇಲೆ ಒಟ್ಟು ಒಂದು ಟೈಮ್ ಕೊಡ್ತೀವಿ.
ಈಗ ನಿಮ್ಮ ಪ್ರಕಾರ ಒಣಮೇವು ಎಷ್ಟು ಟೈಮ್ ಕೊಡಬೇಕು ಒಂದು ದಿವಸದಲ್ಲಿ?
ನಾವು ಫಸ್ಟಿಗೇನು ಒಣ ಮೇವು ಕೊಟ್ಟಿಲ್ಲ, ಬರೀ ಹಸಿ ಮೇವು, ಆಮೇಲೆ ಒಣ ಹುಲ್ಲು ಕೊಟ್ಟಿವಿ.
ಹಾಂ ರೀ. ಹಾಂ ಹಾಂ ಹಾಂ, ಹೌದು ರೀ.
ಒಣ ನೆಲ್ಲುಲ್ಲು ಬರ್ತಲ್ಲ ನಮ್ಮ ತಲೆ ಒಟ್ಟಿಂದ ಸ್ಯಾಲ್ಟೇಜ್ ಇತ್ತಣ್ಣ, ಆ ಕಾರಣಕ್ಕೆ ಒಣ ಹುಲ್ಲು ಒಂದಿನ ಹಂಗ ಹಾಕಂಗ ಹಾಕಿದ್ವಿ, ತಿಂದು ಅವಾಗ್ಲಿಂದ ಒಣ ಹುಲ್ಲು ಕೊಡ್ತಿದ್ವಿ. ಒಂದ್ 2 ಟೈಮ್ ಒಣ ಹುಲ್ಲು, ಹಸಿ ಮೇವು ಒಂದು 3-4 ಟೈಮ್ ಕೊಡ್ತಿದ್ವಿ. ಸಾಯಂಕಾಲ ಟೈಮು ಕಾಳು ಮೆಕ್ಕೆಜೋಳ ಕೊಡ್ತಿದ್ವಿ.
ಮೆಕ್ಕೆಜೋಳ ಕೊಡ್ತೀರಾ ಸಾಯಂಕಾಲ ಒಂದು ಟೈಮೆ?
ಮೆಕ್ಕೆಜೋಳ ಕೊಡ್ತಿದ್ವಿ. ಹಾಂ, ಸಾಯಂಕಾಲ ಒಂದು ಟೈಮ್ ಕೊಡ್ತೇವೆ.
ಓಕೆ,
ಒಂದಕ್ಕೆ ಒಂದು 200-250 ಗ್ರಾಮ್ ಕೊಡ್ತೇವೆ.
ಒಂದು ಟಗರಿಗೆ 250 ಗ್ರಾಮ್ ಕೊಡ್ಬೇಕಂತೀರ?
200 ಅಂದ್ರೆ ಎಲ್ಲದಕ್ಕೆ ಸೇರಿ ಇದ್ರಾಗ ಹಾಕ್ಬಿಡ್ತೀವಿ.
ಹಾಂ ಹಾಂ, ಒಟ್ಟು ಒಂದು ಲೆಕ್ಕ.
ಅಂದ್ರೆ ಮೆಜರ್ಮೆಂಟ್ ನಮಗೆ ಒಂದೊಂದಕ್ಕೆ ಇಷ್ಟ ಅಂತಂದು ಹೇಳ್ಕೇಸಿ ಒಂದು 250 ಗ್ರಾಮ್ ಲೆಕ್ಕ ಒಂದಕ್ಕೆ.
ಓಕೆ ಓಕೆ,
ಎಲ್ಲ ಮರಿಗೆ ಸೇರಿ ಅದ್ರಾಗ ಹಾಕೋದು, ಒಂದೊಂದಕ್ಕೇನು ಸಪ್ರೇಟ್ ಹಾಕಲ್ಲ.
ಹಾಂ ಹಾಂ, ಸಪ್ರೇಟ್ ಏನು ಹಾಕಲ್ಲ, ಇದರಲ್ಲಿ ಹಾಕ್ತೀರಾ. ಅಂದರೆ ನೀವು ಒಂದು ಅಂದಾಜು 250 ಗ್ರಾಮ್ ಒಂದು ಟಗರಿಗೆ ಬರೋಷ್ಟು ಹಾಕ್ಬಿಡ್ತೀರಾ ಒಂದೇ ಸಲ.
ನಮ್ದು ಅಂದಾಜು ಹಾಕ್ತೀರಣ್ಣ. ಹೌದಣ್ಣ, ಹಾಕ್ತೀವಿ.
ಓಕೆ, ಇದ್ರ ಜೊತೆಯಲ್ಲಿ ಹಸು ಸಾಕಾಣಿಕೆ ಕೂಡ ಮಾಡ್ತಾ ಇದ್ದೀರಲ್ಲ ನೀವು?
ಹೌದಣ್ಣ, ಇದ್ರ ಜೊತೆಲಿ ಹಂಗ ತೋಟದ ವಿಚಾರ ಬಂದ್ರೆ ಹಸು ಸಾಕಾಣಿಕೆ ಐತಿ, ಆಮೇಲೆ ಕೋಳಿ ಸಾಕಾಣಿಕೆ ಐತಿ.
ಹಾಂ, ಓಕೆ, ಸ್ವಲ್ಪ ಹಸುಗಳು ಯಾವ ರೀತಿ ಸಾಕಾಣಿಕೆ ಮಾಡ್ತಾರೆ ಅಂತ ಒಂದಿಷ್ಟು ತೋರಿಸಿ.
ಹಾ ಸರಿ ಅಣ್ಣ. ಇಲ್ಲಿಂದ ಇದು HF ಕರ ಅಣ್ಣ.
HF ಇದು?
ಹಾಂ, ಪ್ಯೂರ್ HF ಬರುತ್ತೆ.
ಹಾಂ ರೀ.
ಇದು 2.5 ತಿಂಗಳದ್ದು ಐತೆ ಅಣ್ಣ ಕರ ಅಷ್ಟೇ.
2.5 ತಿಂಗಳದೈತೆ ರೀ.
ಹಾಂ ಹಾಂ, ಹೆಣ್ಣುಗರ ಅಣ್ಣ ಇದು.
ಇದು ಹೆಣ್ಗರನ ಊರಿಗರನ?
ಹಾಂ
ಓಕೆ, ಇದು ದೊಡ್ಡ ಹಸುಗಳು ಸ್ವಲ್ಪ ತೋರಿಸಿ.
ಹಾಂ, ಇದ್ರ ಆ ಕಡೆಗೆ ಐತೆ ಅಣ್ಣ. ಹಾಲು ಕುಡಿತೈತಿ ಅಂತೇಳಿ ಇದ್ರಾಗ ಹಾಕಿರ್ತೀವಿ. ಈ ಟೈಮ್ ಆದ್ಮೇಲೆ ಅದ್ರಾಗ ಬಿಡ್ತೀವಿ ಅಣ್ಣ.
ಹಾಂ ಹೌದು ಹೌದು. ಈ ಟಗರು ಜೊತೆನೇ ಮೇಯ್ತಿರ್ತೈತೆ ರೀ ಹಂಗೆ.
ಹೌದಣ್ಣ, ಇಲ್ಲೇ ಟಗರಿನ ಕೂಡ ಇರುತ್ತೆ
ಫ್ರೆಂಡ್ಸ್, ಆ ಕಡೆ ಟಗರು ಸಾಕಾಣಿಕೆ, ಆಮೇಲೆ ಒಂದೆರಡು HF ಹಸು ಕೂಡ ಇದೆ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಹಸುಗಳು. ಈ ಎಷ್ಟೇ ಸೂಲಿ ಅಣ್ಣ ಇವ?
ಅಣ್ಣ. ಇವು ಮೂರನೇ ಸುಲಿನು.
ಹಾಂ ರೀ.
ಇದ್ರದ ಕರ ಒಳಗೆ ನೋಡಿದ್ರಲ್ಲ ಈಗಾಗಲೇ ನೀವು.
ಈ ಕರ ತೋರಿಸಿ ಇದ್ರದ್ದು ಅಣ್ಣ.
ಹಾಂ, ಇದ್ರದ ಅಣ್ಣ.
ಅಂದ್ರೆ ನಿಮ್ಮ ಕಡೆ ಬಂದೇ ಇದು ಕರ ಕೊಟ್ಟಿರೋದು ಅದು?
ಹೌದಣ್ಣ, ಇಲ್ಲಿದೆ.
ಹ್ಞೂ.
ಇನ್ನೂ ಇದ್ವಣ್ಣ ನಮವು. ಮತ್ತೆ ನಮ್ದು ಇನ್ನೊಂದು ತೋಟ ಐತಿ, ಆ ಕಡೆ ಶಿಫ್ಟ್ ಆಗ್ಯಾವ. ಇಲ್ಲಿ ಮೇಂಟೈನ್ ಮಾಡೋದು ಆಗೋಲ್ತ ಅಂತೇಳಿ ಆ ಕಡೆ ಬಿಟ್ಟಿವಿ.
ಕವಿತಾಳದಲ್ಲಿ ಒಂದು ತೋಟ ಐತೆ ನಿಮ್ಮದು, ಹೌದ್ರಿ?
ಹೌದಣ್ಣ, ಅಲ್ಲಿ ಬಿಟ್ಟಿವಿ.
ಹಾಂ.
ಇಲ್ಲಿ ಅಂದ್ರೆ ಈಗ ನಮ್ಮ ನಾಯಿ ಅವು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹಂಗ ಎರಡು ಆಕಳು ಇಟ್ಕೊಂಡಿವಣ್ಣ, ಹಾಲು ಬೇಕಂತ.
ಈ HF ಹಸುಲಿಂದ ನಿಮಗೆ ಹಾಲಿನ ಉತ್ಪನ್ನ ಎಷ್ಟೈತ್ರಿ ಇದರಲ್ಲಿ?
ಅಣ್ಣ ಅಣ್ಣ ಇದು ಮಿನಿಮಮ್ ಬಂದು ಒಂದು ಟೈಮಿಗೆ ಬೆಳಗ್ಗೆ 10 ಲೀಟ್ರ್, ಸಾಯಂಕಾಲ 10 ಲೀಟ್ರ್ ಕೊಡುತ್ತೆ.
ಹಾಂ ರೀ. ಬೆಳಿಗ್ಗೆ ಸಾಯಂಕಾಲ ಟೋಟಲ್ ಒಂದು ದಿವ್ಸಕ್ಕೆ 20 ಲೀಟ್ರ್ ಬರುತ್ತೆ.
20 ಲೀಟ್ರ್ ಅಣ್ಣ, 20 ಲೀಟ್ರ್.
ಓಕೆ,
ಒಂದು ಸ್ವಲ್ಪ ನಾವು ಮೇವು ಪಟ್ಟು ಒಂದು ಸ್ವಲ್ಪ ಕಡಿಮೆ ಆಗಿದ್ರೆ ಒಂದು ಸ್ವಲ್ಪ ಕಡಿಮೆ ಕೊಡುತ್ತೆ, ಒಂದು 3-4 ಲೀಟ್ರ್ ಕಡಿಮೆ ಆಗುತ್ತೆ.
ಕಡಿಮೆ ಬರ್ಬೋದು. ಹೆಂಗೆ ಮೇಯ್ಸ್ತೀರ ಹಂಗೆ ಹೆಚ್ಚಿಗೆ ಆಗ್ತಾ ಹಾಲು ಅಂತೀರ?
ನಾವು ಬೇಸ್ ಮೇಯಿಸಿದ್ರೆ 10-10 ಲೀಟ್ರ್ ನಮ್ಮ ತಲೆ ಕೊಡ್ತಾವಣ್ಣ.
ಓಕೆ ಓಕೆ.
ಇದು ಸೇಮ್ ಅಣ್ಣ, ಅದನ್ನ ಇದನ್ನ ಕ್ರಾಸ್ ಅಣ್ಣ, ಅಂದ್ರೆ ಪ್ಯೂರ್ ಅಲ್ಲ.
ಕ್ರಾಸ್ ಇದು.
ಹಾಂ, HF cross, HF Jersey mix ಅಂತ.
ಇದು ಎಷ್ಟನೇ ಸುಲಿಂದ ರೀ?
ಸೇಮ್ ಅಣ್ಣ, ಎರಡು ಮೂರನೇ ಸೋಲಿನ ಇವು.
2 3ನೇ ಸುಲಿವಾ?
ಹಾಂ, ಸೇಮ್ ಅಣ್ಣ, ಎರಡು.
ಇದ್ರದ ಹಾಲು ಎಷ್ಟಿರ್ಬೋದು?
ಈಗ ಏನೈತಿ, ಇದನ್ನ ಒಂದು ಟೈಮಿಗೆ 10-10 ಲೀಟ್ರ್ ಕೊಡ್ತಾಣ.
ಹ್ಞೂ ಹೌದು, ಕರು ಇಲ್ರಿ ಇದ್ರದ?
ಸ್ವಲ್ಪ ಈಗ ಕಡಿಮೆ ಮಾಡೈತಿ, ಕರು ಇಲ್ಲ ಅಣ್ಣ ಇದ್ರದ್ದು, ಕರು ದತ್ತಾತು.
ಹಾಂ ಹಾಂ ಹಾಂ.
ಈಗ ಒಂದ್ ಸ್ವಲ್ಪ ಹಾಲು ಕಡಿಮೆ ಮಾಡೈತಿ ಅಣ್ಣ.
ಓಕೆ ಬ್ರದರ್, ಇದ್ರ ಜೊತೆ ಕೋಳಿ ಸಾಕಾಣಿಕೆನೇ ಮಾಡ್ತಾ ಇದ್ದೀರಾ ನೀವು?
ಹೌದಣ್ಣ, ನಾನು ಇದ್ರ ಜೊತೆಗೆ ಹಂಗ ಕೋಳಿಯನ್ನ ಹಾಕಿದ್ದೆ ಅಣ್ಣ.
ಹಾಂ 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 ರೀ.
ಬಿಮಾರ್ಮ್ ಅಂತ ಒಂದು ಬ್ರೀಡ್ ಬರ್ತಾ, ಆ ಕೋಳಿ ಹಾಕಿದ್ದೆ.
ಫ್ರೆಂಡ್ಸ್, ಇವರು ಒಂದ್ರ ಮೇಲೆ ಡಿಪೆಂಡ್ ಆಗಿಲ್ಲ, ಒಂದು ಕಡೆ ಟಗರು ಸಾಕಾಣಿಕೆ ಮಾಡಿದ್ದಾರೆ. ಆಮೇಲೆ ಇಲ್ಲಿ ನಿಮಗೆ ಇದು ನೆಕ್ಸ್ಟ್ ನಿಮ್ಗೆ ತೋರಿಸ್ತೀನಿ. ಇದು ಕುರಿ ಸಾಕಾಣಿಕೆ ಕೂಡ ಮಾಡಿ.
ಈಗ ರೈತರಿಗೆ ನಿಮ್ಮಿಂದನೂ ಉಪಯೋಗ ಅಣ್ಣ, ನಿಮ್ಮಂತ ಚಾನಲರಿಂದ, ಆಮೇಲೆ ಎಲ್ಲ ನಿಮ್ಮಿಂದ ಜಾಸ್ತಿ ಉಪಯೋಗ ಹೆಂಗಂತ ಹೇಳ್ತೀನಿ. ಯಾಕಂದ್ರೆ ನಮ್ಮ ಮಾರ್ಕೆಟಿಂಗ್ ಇಂದ ಹಿಡಿದು ಮುಂದೆ ನಾವು ಏನ್ ಅನುಭವ, ಈಗ ನಿಮ್ ವಿಡಿಯೋಗಳು ನೋಡಿ ಕೇಸಿ ನಾನು ಯಾವ್ದಾನ ರೋಗ ಎದಕ್ಕೆ ನಿರ್ಕೊಂಡು ಟಾನಿಕ್ ಒಂದ್ ಏನೋ ಮೆಡಿಸಿನ್ ಅದ್ರಾಗ ನಾನು ಕಲ್ತೀನಿ. ಆಮೇಲೆ ನನ್ ತಲೆ ಸೇಲ್ ಆಗೋದೇನಿದ್ರೆ ಸೇಲ್ ಆಗತ್ತ. ನಿಮ್ಮಂತ ಚಾನಲ್ ಅವರಿಂದ ನಮ್ಗನ ಸಹಾಯ ಐತಣ್ಣ.
ಓಕೆ
ಹಿಂಗ್ ನಿಮ್ ಚಾನಲ್ ಬೆಳಿಲ್ಲ ಅಂತಂದೇಳಿ ನಾನು ಇದ್ ಮಾಡ್ಕೊಂತನೆ.
ಓಕೆ. ನಿಮ್ಮಿಂದ ಈಗ ನೀವೆಲ್ಲ ನಮಗೆಲ್ಲ ಇಷ್ಟೆಲ್ಲ ಸಪೋರ್ಟ್ ಮಾಡ್ತೀರಂತೆ ನಾನು ಚಾನಲ್ ಮಾಡಿದ್ದೇನೆ. ನಿಮ್ಮ ಪ್ರೀತಿ ವಿಶ್ವಾಸ ಕಂಡು ನನಗೆ ಭಾಳ ಖುಷಿ ಆಗ್ತಾ ಇದೆ. ಇದೇ ಥರ ಸದಾ ನಿಮ್ಮ ಪ್ರೀತಿ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಇದ್ದೀನಿ.
ಇಲ್ಲ, ಇದ್ದೇ ಇರ್ತಾನ, ಇದ್ದೇ ಇರ್ತಾನ. ನಿಮ್ಮಿಂದ ರೈತರಿಗೆ ಒಳ್ಳೇದೈತೆ. ನಿಮ್ಮ ರೈತರು ಒಳ್ಳೇದತ್ತಂದ್ರೆ ಎಲ್ಲರಿಗೂ ಒಳ್ಳೇದಂಗ. ಮೇನ್ ರೈತ ರೈತ ಒಳ್ಳೇದ ಅಂದ್ರೆ ಎಲ್ಲರೂ ಒಳ್ಳೇರೆ.
ಹೌದು
ನಿಮ್ಮಿಂದ ರೈತರಿಗೆ ಹೆಲ್ಪ್ ಆದ್ರೆ ನಿಮ್ಗನ್ ಹೆಲ್ಪ್ ಆಗೇ ಆಗತ್ತ. ನಿಮ್ದು ಚಾನಲ್ ಬೆಳ್ಳಿ ಚಲೋ ಆಗಿಲ್ಲ ಅಂತಂದೇಳಿ ನಾವು ಬಯಸೋಣ.
ಫ್ರೆಂಡ್ಸ್, ಎಲ್ಲ ಇಲ್ಲೆಲ್ಲ ವಿವರವಾಗಿ ನಾವು ಇವರು ಶೆಡ್ಗಳೆಲ್ಲ ತೋರಿಸ್ತಾ ಇದ್ದೀನಿ. ಆ ಕಡೆ ಇರೋದು ಕುರಿಗೋಸ್ಕರ ಮಾಡಿದ್ದಾರೆ. ಈ ಬೆಳಿಗ್ಗೆ ಮಾತ್ರ ಇಲ್ಲಿ ಬಿಡೋಕ್ಕೆ ಒಂದು ಸಪ್ರೇಟಾಗಿ ಮಾಡಿದ್ದಾರೆ ಕುರಿಗಳು ಇದರಲ್ಲಿ. ಈ ಕಡೆ ಎಲ್ಲ ಮೇವು ಸ್ಟಾಕ್ ಮಾಡಿದ್ದಾರೆ. ಈಗೆಲ್ಲ ಎಮ್ಮೆಗೆ ಒಂದು ಬೇರೆ ಕಡೆ ಸಪ್ರೇಟ್ ಶೆಡ್ ಮಾಡಿದ್ದಾರೆ. ಈ ಕಡೆ ಕೋಳಿಗಳಿಗೂ ಈಗ ಈ ಥರ ಗೂಡು ಥರ ಮಾಡಿದ್ದಾರೆ. ಸಿಂಪಲ್ ಆಗಿ ಮಾಡ್ತಾ ಇದ್ದಾರೆ ಕೋಳಿಗಳಿಗೆ. ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ ವಿವರವಾಗಿ.
ಫ್ರೆಂಡ್ಸ್, ಇವರು ಮುರ್ರಾ ಎಮ್ಮಿ ಸಾಕಾಣಿಕೆ ಕೂಡ ಮಾಡಿದ್ದಾರೆ, ಡೈರಿ ಫಾರ್ಮ್ ಕೂಡ ಮಾಡಿದ್ದಾರೆ ಇವರು. ಅದ್ರ ಜೊತೆಯಲ್ಲಿ ಇವರು ಕುರಿ ಸಾಕಾಣಿಕೆ ಕೂಡ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ವಿವರವಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ಇವರು ಒಂದ್ರ ಮೇಲೆ ಡಿಪೆಂಡ್ ಇಲ್ಲ, ಈ ಕಡೆ ಕೋಳಿನೂ ಸಾಕ್ತಾರೆ, ಈ ಕಡೆ ನಾಯಿಗಳು ಸಾಕಾಣಿಕೆ ಮಾಡ್ತಾರೆ, ಆಮೇಲೆ ಮುರ್ರಾ ಎಮ್ಮಿಗಳು ಕೂಡ ಇವರು ಈಗ ಹೈನುಗಾರಿಕೆಯಲ್ಲಿ ತೊಡಗಿದ್ದಾರೆ. ಅಣ್ಣ, ಎಷ್ಟಿದೆ ನಿಮ್ಮ ಕುರಿಗಳಿದು?
ಅಣ್ಣ ಇದು ಬಂದು ಕುರಿ ಒಂದು 60 ಅದಾವಣ, 60 ಒಂದ್ 4 ಆಡ್ ಅದಾವಣ.
60 ಐತೆ. ಸರಿ, ಕುರಿಗಳಿಗೆ ನೀವು ಏನೆಲ್ಲ ಫೀಡ್ ಹೆಂಗೆ ಹೊರಗಡೆ ಮಾಡ್ತೀರಾ ಅಥವಾ ಏನಾರು ತಂದು ಹಾಕ್ತೀರಾ?
ಅಣ್ಣ ಇದಕ್ಕೆ ಹೌದಣ್ಣ, ಇದಕ್ಕ ಫೀಡಿಂಗ್ ಅನ್ನಕ್ ನಾವು ಒಳಗಿಂದ ಏನ್ ಹಾಕಲ್ಲ, ನಮ್ದು ಇಲ್ಲಿಂದ ಹೊರಗಡೆ ಎಲ್ಲ ನಮ್ಮ ಅದೇ ನಮ್ ಚಿಕ್ಕಮ್ಮರ ಮಗ, ನನ್ನ ತಮ್ಮ ಅಲ್ಲಿದಾನಲ್ಲ, ಅವನು ಒಬ್ಬನೇ ಮೇಂಟೈನ್ ಇದೆಲ್ಲ.
ಹಾಂ, ಬೈಲಲ್ಲೇ ಮೇಯ್ಸ್ಕೊಂಡ್ ಬರ್ತೀರಾ? ಅವ್ರು ಮೇಯ್ಸ್ಕೊಂಡ್ ಬರ್ತಾರಾ? ಹಾಂ ಹಾಂ ಹಾಂ,
ಇದೆಲ್ಲ ಅವನು ಬೆಳಗ್ಗೆ ಹೋದವ, ಇನ್ನ ನೈಟ್ ಬರ್ತಾನ, ಬುತ್ತಿ ತಗೊಂಡ್ ಹೋಗ್ತಾನ. ನಮ್ ಬೆಳಗ್ಗೆ ಇಲ್ಲಿ ಊಟ ಮಾಡಿ ಬುತ್ತಿ ತಗೊಂಡ್ ಹೋದವ, ಇನ್ನ ಸಾಯಂಕಾಲ ಎಲ್ಲ ಮೇಯ್ಸ್ಕೊಂಡು ಇಲ್ಲಿ ಎಲ್ಲ ಗುಡ್ಡ ಒಂದ್ ಸ್ವಲ್ಪ ಅದಾವ, ಅದೆಲ್ಲ ಮೇಯ್ಸ್ಕೊಂಡು ಸಾಯಂಕಾಲ ಇನ್ನು ಬರೋದು.
ಹೌದು ರೀ.
ಇಲ್ಲಿ ಅಂದ್ರೆ ಇದಕ್ಕೆ ಫೀಡಿಂಗ್ ಅನ್ನಕ್ಕೆ ಏನೋ ಫುಡ್ ಆಮೇಲೆ ಏನ್ ಇಡಂಗಿಲ್ಲ, ಆಮೇಲೆ ಮೇವಿನ ಅಂತದ್ ಏನ್ ಕೊಡಂಗಿಲ್ಲ ನಾವು.
ಹಾಂ ರೀ.
ಟಗರಿಗೆ ಒಂದು ಕೊಡ್ತೇವಣ್ಣ, ಬೀಜದ ಟಗರುಗಳೆಲ್ಲ ಅವ, ಟಗರ್ ಅದಾವ, ಬೀಜದ ಟಗರುಗಳಿಗೆಲ್ಲ ಕಾಳು ಸಾಯಂಕಾಲ ಕಂಪಲ್ಸರಿ ಡೈಲಿ ಕೊಡ್ತೇವ.
ಹಾಂ, ಕೆಲವೊಂದು ದೊಡ್ಡ ಟಗರು ಇರ್ತಾವ, ಅವಕ್ಕೆ ಅಷ್ಟೇ ಕಾಳು ಕಟ್ಟಿ ಕೊಡ್ತೀರಾ? ಹಾಂ ರೀ. ಅಂದರೆ ಬೈಲಲ್ಲಿ ಜಾಸ್ತಿ ನೀವು ಇವೆಲ್ಲ ಮೇಯ್ಸ್ಕೊಂಡು ಬರ್ತೀರಂತ.
ಹೌದಣ್ಣ, ಎಲ್ಲ ಹೊರಗೆ ಮೇಯೋದು
ಇವ್ಟ್ರಲ್ಲಿ ಏನಾರ ರೋಗ ರುಜಿನ ಬರ್ತದ, ಆವಾಗ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ?
ಅಣ್ಣ. ಇದಕ್ಕೆಲ್ಲ ರೋಗ ಬರ್ತಾ ಒಂದು ಡಾಕ್ಟರ್ಕಿನ್ನ ಅವನೇ ಡಾಕ್ಟರ್ ಅಂತ ಹೇಳ್ಬೇಕು.
ಹೌದು ಹೌದು
ಯಾಕಂತ ಹೇಳಿದ್ರೆ ಈಗ ಅವನಿಗೆ ಅವನ ವಯಸ್ಸಿನಕಿನ್ನ ಇದಕ್ಕನ ಅನುಭವ ಆಗ್ಬಿಟ್ಟೈತೆ ಅವನಿಗೆ.
ಹೌದು ರೀ.
ಈಗ ಇದೇನು ಕೆಮ್ಮ ಬರ್ಲಿ, ನಗಡಿ, ಕಾಲ್ಬೇನಿ ಇಂಥವೇನ್ ಬಂದ್ರನ್ನ ಡಾಕ್ಟರ್ ಎಲ್ಲ ಕೊಟ್ಟಿರ್ತಾರಲ್ಲ ಮೊದ್ಲ, ಅಂತವೆಲ್ಲ ಕೆಮ್ಮು ನಗಡಿ ಕಾಲ್ಬೇನಿಗೆ ಇವನೇ ಟ್ರೀಟ್ಮೆಂಟ್ ಕೊಡ್ತಾನ.
ಹ್ಞೂ,
ಅದಕ್ಕೂ ಮಿಕ್ಕಿ ಏನಾನ ದೊಡ್ಡದು ಏನಾನ ರೋಗ ಆಮೇಲೆ ಸ್ವಲ್ಪ ಜಾಸ್ತಿ ಅನ್ಸಿದಾಗ ಡಾಕ್ಟರ್ ಹತ್ರ ಹೋಗ್ತೀವಿ.
ಕಂಡಲ್ಲಿ. ಓಕೆ
ನಾರ್ಮಲ್ ಏನೇನು ಡೈಲಿ ಬರಂತ ಅಂದ್ರ ಅವಾಗವಾಗ ಬರಂತ ರೋಗಗಳು ಏನಿರ್ತಾವ ಅವಕ್ಕೆಲ್ಲ ಅವನೇ ಟ್ರೀಟ್ಮೆಂಟ್ ಕೊಡ್ತಾನ.
ಸರ್, ಈಗ ಇಷ್ಟು ಎಷ್ಟಿದೆ ಟೋಟಲ್ ಕುರಿಗಳಿದು?
ಅಣ್ಣ ಇದೊಂದು 60.
60. 60 ಕುರಿ ಅಂದರೆ ಒಂದು ವರ್ಷದಲ್ಲಿ ಎಷ್ಟು ಮರಿ ಸಿಗುತ್ತೆ ನಿಮ್ಗೆ?
ಒಂದು ವರ್ಷದಲ್ಲಿ ಒಂದ್ ಸ್ವಲ್ಪ ಚೆನ್ನಾಗಿ ಮೇಯ್ಸಿದ್ರ 2 ಸರಿ ಸಿಗ್ತಾವ.
2 ಸರಿ ಸಿಗುತ್ತೆ.
ಅಂದ್ರ ಒಂದು ಕುರಿ ಚೆನ್ನಾಗಿ ಮೇಯ್ದ್ರ ವರ್ಷದಲ್ಲಿ ಒಂದು 12ರಿಂದ 14 ತಿಂಗಳು ಅನ್ಕಣ, ವರ್ಷ ಅನ್ನಕನ 14 ತಿಂಗಳು ಹಿಡ್ಕಣ.
ಹಾಂ, 14 ತಿಂಗಳ.
ಯಾಕಂದ್ರೆ 6 ತಿಂಗಳು ಅಂದ್ರೆ ಒಂದ್ 2 ತಿಂಗಳು ಆ ಕಡೆ ಹೆಚ್ಚಿಗೆ ಮಾತಿರ್ತಾವ.
ಹಾಂ, ಹೆಚ್ಚು ಕಮ್ಮಿ ಆಗುತ್ತೆ.
14 ತಿಂಗಳಲ್ಲಿ 2 ಟೈಮ್ ಹಾಕ್ಬೋದು ನಾವು ಚೆನ್ನಾಗಿ ಮೇಯ್ದ್ರ.
ಹೌದು, ಅಂದರೆ ಒಂದೂವರೆ ವರ್ಷ ಹಿಡ್ಕೊಳ್ಳಿ, ಒಂದೂವರೆ ವರ್ಷದಲ್ಲಿ 2 ಮರಿ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ.
ಒಂದೂವರೆ ವರ್ಷದಲ್ಲಿ 2 ಸರಿ ಅಂತ ಹಾಕತ್ತಣ್ಣ ಚೆನ್ನಾಗಿ ಮೇಯ್ಸಿದ್ರ
ಈಗ 60 ಅಂದರೆ ಡಬಲ್ ಡಬಲ್ ಅಂದರೆ 120 ಮರಿ ಒಂದು ವರ್ಷ 1.5 ವರ್ಷದಲ್ಲಿ ಸಿಗುತ್ತೆ ನಿಮಗೆ.
ಡಬಲ್ ಸಿಗುತ್ತಣ್ಣ, ಸಿಗುತ್ತ.
ಓಕೆ ಓಕೆ ಓಕೆ,
ಅಂದ್ರೆ ವರ್ಷಕ್ಕೆ ಅದೇ ಒಂದ್ 120 ಅಂದ್ರೂ ಮತ್ತೆ ಒಂದ್ ಸ್ವಲ್ಪ ಅದ್ರಾಗ ದತ್ತಾಗವನು ಇರ್ತಾವ, ಇವ್ ಇರ್ತಾವ ಎಲ್ಲ.
ಹೌದು ಹೌದು ರೀ.
ಅಂದ್ರೆ ನಮ್ಗೆ ಮಿನಿಮಮ್ 80ರಿಂದ 100 ಮರಿ ಅಂತ ಸಿಗುತ್ತ. ಕುರಿನ ಹೆಣ್ಣದನ ಹಾಕತ್ತ, ಆಮೇಲೆ ಟಗರ್ ಮರಿ ಸಣ್ಣ ಗಂಡದನ ಹಾಕತ್ತ, ಹಂಗಿರ್ತ.
ಈಗ ಗಂಡು ಮರಿಗಳು ಬಂದರೆ ನೀವು ಮಾರಾಟ ಮಾಡ್ತೀರಾ, ಹೆಣ್ಣು ಮರಿ ಇದ್ರೆ ಇಲ್ಲಿ ನಿಮಗೆ ಮತ್ತೆ ಇಲ್ಲಿ ಉಳ್ಕೊಂತಾವ.
ನಾವ್ ಇಟ್ಕೊಂತೀವಿ. ಇದೇನು ಹೆಣ್ಣು ಹಾಕ್ತಂದ್ರ ಇದು ನಮ್ಗಣ, ಇಲ್ಲಿದೆ ಕೊಡಂಗಿಲ್ಲ, ನಾವು ಕೊಡಂಗಿಲ್ಲ.
ಹೌದು. ಹಾಂ ಹಾಂ ಹಾಂ,
ಇದೇನು ಮತ್ತೆ ಟಗರ್ ಹಾಕಿದ್ರ ನಾವು ಒಂದ್ ಸ್ವಲ್ಪ ಸಾಕ್ತಿವಿ. ಮತ್ತೆ ಇದ್ರಲ್ಲಿ ಇನ್ನೊಂದ್ ಹಚ್ಚ ನಮ್ದು ಇನ್ನೊಂದ್ ಹೊಲ ಐತಿ ಅಲ್ಲಿ, ಇಲ್ಲಿದೆ ಮರಿ ಒಯ್ದು ಅಲ್ಲಿ ಒಂದ್ ಸ್ವಲ್ಪ ಟಗರು ಸಾಕಾಣಿಕೆ.
ಅದು ಟಗರು ಸಾಕಾಣಿಕೆ ಥರ ಮಾಡಿ.
ಅಂದ್ರೆ ನಮ್ ಹೊಲ ಒಂದೇ ತಲೆ ಜಾಸ್ತಿ ಇಲ್ಲ, ಅಲ್ಲಿ ಒಂದ್ ಸ್ವಲ್ಪ ಅಲ್ಲಿ ಒಂದ್ ಸ್ವಲ್ಪ ಐತಿ, ಒಂದೇ ತಲೆ ಇಲ್ಲ.
ಹೌದೌದು, ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಐತೆ.
ಅಲ್ಲಿ ಎಲ್ಲ ಬೋರ್ವೆಲ್ ಎಲ್ಲವ, ಅಲ್ಲಿ ಒಂದ್ ಸ್ವಲ್ಪ ಟಗರ್ ಒಂದ್ 25 ಟಗರ್ ನಮ್ಗೆ ಎಷ್ಟಾಗುತ್ತ ಒಬ್ರ ಕೈಲಿ ಮಾಡಷ್ಟು ಅಷ್ಟ್ ಹಾಕಿರ್ತೀವಿ. ಉಳಿಕೆದು ಏನಿರ್ತಾವ ನಮ್ಗೆ ಹೆಚ್ಚಿಗೆ ಅದು ಮಾರ್ತೀವಿ ನಾವು.
ಓಕೆ ಬ್ರದರ್, ಇದೆಲ್ಲ ಕುರಿಗಳಿಗೆ ನೀವು ಶೆಡ್ ಏನಾದ್ರು ಮಾಡಿದ್ದೀರಾ?
ಹೌದಣ್ಣ, ಒಂದ್ ಸ್ವಲ್ಪ ಮಳೆಗಾಗಿ ಒಂದ್ ಸ್ವಲ್ಪ ಇರ್ಲಿ ಅಂತಂದೇಳಿ, ಮಳೆಗೆ ತೊಯ್ಬಾರ್ದು ಅಂತೇಳಿ ನೈಟ್ ಬೆಳಗ್ಗೆ ಅಂತ ಈಗ ಹೊರಗೆ ಹೋದ್ರ ಮತ್ತೆ ಏನ್ ಮಾಡಕ್ಕಿಲ್ಲ, ಎಲ್ಲ ತೊಯ್ಸಂತಾವ, ಎಲ್ಲ ಗಿಡದ ಮರಿ ಹಂಗ್ ನಿಂದಿರ್ತಾವ.
ಹಾಂ ಹಾಂ ಹಾಂ
ಈಗ ನೈಟಿಗೆ ಅಂತ ಸ್ಟೇಯಿಂಗ್ ಒಂದು ಐತೆ, ರೂಮ್ ಐತೆ
ಫ್ರೆಂಡ್ಸ್, ಇಲ್ಲೆಲ್ಲ ನಿಮಗೆ ಕುರಿಗಳು ತೋರಿಸ್ತಾ ಇದ್ದೀನಿ. ಈ ಬ್ರದರ್ ಸಾಯಂಕಾಲವರೆಗೂ ಹೊರಗಡೆ ಮೇಯ್ಸ್ಕೊಂಡು ಬರ್ತಾರೆ ಕುರಿಗಳು. ಇವರು ಎಲ್ಲ ಥರ ಹೈನುಗಾರಿಕೆಯಲ್ಲಿ ಮತ್ತು ಕೋಳಿ ಸಾಕಾಣಿಕೆಯಲ್ಲಿ, ಟಗರು ಸಾಕಾಣಿಕೆಯಲ್ಲಿ, ಎಲ್ಲ ಕೃಷಿ ಚಟುವಟಿಕೆಯಲ್ಲಿ ಇವರು ಭಾಗವಹಿಸಿದ್ದಾರೆ. ನಿಮಗೆ ಈ ಶೆಡ್ ಕೂಡ ನಾನು ತೋರಿಸ್ತೀನಿ ಈಗ
ಅಣ್ಣ. ಇದು ಬಂದು ಮಳೆ ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ದ್ವಾಮಿ ಜಾಸ್ತಿ ಅಲ್ಲ, ಮಳೆ ಇಲ್ದಾಗೆಲ್ಲ ಇಲ್ಲಿ ಸ್ಟೇ ಮಾಡ್ತಾವ ಇಲ್ಲಿ ನೈಟ್.
ಹೊರಗಡೆ.
ಹಾ, ಹೊರಗಡೆ ಮಳೆ ಇಲ್ದಾಗ. ಮಳೆ ಬಂತು ನಮ್ಗೆ ಇದು ಬಂತಂದ್ರ ನಾವು ಅಲ್ಲಿ ಅಂದ್ರ ದ್ವಾಮಿದ ಏನು ಮನ್ಸರ್ದಾನಿ ವ್ಯವಸ್ಥೆ ಇಲ್ಲ, ಮಳೆ ಬಂತಂದ್ರ ತೊಯ್ಸ್ಬಾರ್ದು ಅಂತೇಳಿ ಇದ್ರಾಗ ಬಿಡ್ತೀವಿ.
ಹಾಂ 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 ಬೈಲಾರ್ದಂಗೆ ಇದೊಂದು ಶೆಡ್ ಮಾಡಿದ್ದೀರಾ ಅಂದ್ರೆ ಕುರಿಗಳಿಗೆ ಇದು ಸಪ್ರೇಟ್ ಮಾಡಿದ್ರೆ?
ಹಾ, ಆಮೇಲೆ ಯಾವ ನಮ್ಗ ಕುರಿದೆ ಇದೆ ಎಲ್ಲ ಸಪ್ರೇಟ್, ಇದು ಕುರಿ ಬಿಟ್ರೆ ಏನಿಲ್ಲ ಇದ್ರಾಗ.
ಓಕೆ ಓಕೆ
ಮಳೆ ಇಲ್ಲ ಅಂದ್ರೆ ಹೊರಗಡೆ ಹಾಕಿರ್ತೀವಿ, ಬಟ್ ನಮ್ ಮಳೆ ಬರ್ತಂದ್ರೆ ಇದ್ರೊಳಗಿರುತ್ತೆ.
ಹಾಂ ರೀ,
ಆಮೇಲೆ ಇನ್ನೊಂದ್ ದಿನ ಬೆಳಿಗ್ಗೆ ಇದು ಮರಿ ಈಜಿದ್ದು, ಆಮೇಲೆ ಕಾಲ್ ಬ್ಯಾನಿದು ಏನೋ ಒಂದ್ ಸಮಸ್ಯೆ ಇದ್ದು ಅನಾರೋಗ್ಯದಿಂದ ಇರ್ತಾವಲ್ಲ ಅಂತ ಮರಿಗಳನ್ನ ಇದ್ರಾಗ ಬಿಟ್ಟು ಹೋಗಿರ್ತೀವಿ.
ಇದ್ರಾಗ ಬಿಟ್ಟು ಹೋಗ್ತಾರೆ.
ಇದ್ರಾಗ ಬಿಟ್ಟು ತಪ್ಪಲಾಕಿ ಹೋಗಿರ್ತಾನೆ ನಮ್ ತಮ್ಮ. ಆಮೇಲೆ ಈತನ ಇಲ್ಲೇ ಇರ್ತಾನೆ, ಈತ ನಮ್ ತಮ್ಮ.
ಹಾಂ ರೀ.
ಈ ಎಮ್ಮೆ ಎಲ್ಲ ಮೇಂಟೈನ್ ಐತೆ, ಎಮ್ಮೆ ಎಲ್ಲ ಮೇಂಟೈನ್ ಮಾಡೋದೈತೆ, ಈತ ಇಲ್ಲೇ ಇರ್ತಾನ. ಅವನು ಹೊರಗಡೆ ಎಲ್ಲ ಹೋಗಿ ಮೇಯ್ಸ್ಕೊಂಡ್ ಬರ್ತಾನ. ಮತ್ತೆ ಇದರಿಂದ ನಮ್ ಚಿಕ್ಕಮ್ಮರದನ್ನು ಸಹಾಯ ಐತೆ, ಅವ್ರನ್ನು ಬೆಳಗ್ಗೆ ಬಂದು ಇದೆಲ್ಲ ಹಿಂಡಿ ಕಸ ಬೆಳೆದು.
ಅಂದ್ರೆ ಎಲ್ಲರ ಜೊತೆ ಕೂಡಿ ಇದನ್ನೆಲ್ಲ ಮಾಡ್ತಾ ಇದ್ದೀರಂತ, ಒಬ್ಬರಿಂದ ಸಾಧ್ಯ ಇಲ್ಲ.
ಹಾ, ಒಟ್ನಲ್ಲಿ ಎಲ್ಲ ಮನೆಯವರೇ. ಇಲ್ಲ, ಸಾಧ್ಯ ಇಲ್ಲ,
ನಾವು ನಾಲ್ಕೈದು ಜನ ಇದ್ರೆ ಏನಾದ್ರು ಮಾಡ್ಬೋದು ಅಂತ.
ಮಾಡ್ಬೋದು ಮಾಡ್ಬೋದು, ಒಬ್ಬನೇ ಮಾಡ್ತಾನಕ್ಕಾಗಲ್ಲ.
ಓಕೆ,
ಇವೆಲ್ಲ ಇರೋದ್ರಿಂದ ನಮ್ ಅದೇ ಚಿಕ್ಕಮ್ಮರು ಬಂದು ನೋಡ್ತಾರೆ. ಮತ್ತೆ ಈತನ ಇಲ್ಲಿ ಎಲ್ಲ ನೋಡ್ಕೊಂತ ಇದನ್ನ ನೋಡ್ತಾನ. ನಮ್ದು ಇನ್ನೊಂದ್ ತೋಟ ಐತೆ, ನಾನು ಅಲ್ಲಿರ್ತೀನಿ. ಹಿಂಗ ಒಂದೊಂದು ಒಬ್ಬೊಬ್ರು ಒಂದೊಂದ್ ತರ. ಈಗ ಅದೇ ನಮ್ದು ಒಂಥರ ಸೆಟ್ಟಿಂಗ್. ಈಗ ಏನಂದ್ರ ಈತಂದು ಎಮ್ಮೆ ಆಕಳು ಎಲ್ಲ ಈತ್ ನೋಡಿದ್ರ ಅವನ್ ಏನೈತೆ ಕುರಿದು ಎಲ್ಲ ನೋಡ್ಕೊಂತಾನ.
ಹೌದು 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 ಹೌದು,
ಮತ್ ನಮ್ಮ ಅಮ್ಮ ಏನೋ ಮುಂಜಾನೆ ಬಂದ್ ಬೆಳಿಗ್ಗೆ ನಮ್ ಸಹಾಯ, ಈಗ ನಮ್ ನಾಯಿಗೆ ಫುಡ್ ಮಾಡೋದು, ಇಲ್ಲ ಏನೋ ಒಂದ್ ನಮ್ ಕೈಲಿ ಆಗಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಏನೋ ಪೂಟಿಯಾಗಿ ಹಿಂಡಿ ತುಂಬಿಕೊಡೋದು, ಇಂಥ ಚಿಕ್ಕ ಚಿಕ್ಕ ಸಹಾಯ ನಮ್ ಅಮ್ಮ ಮಾಡ್ತಾರೆ.
ಹೆಲ್ಪ್ ಮಾಡ್ತಾರೆ. ಮೇನ್ ದೊಡ್ಡ ಸಹಾಯ ಅಂದ್ರೆ ಅವರೇ ಅನ್ಕೊಂತೀನಿ ನಾನು.
ಅವ್ರೆ ಅವ್ರೆ
ಯಾಕಂತ ಕೇಳಿ ತಂದೆ ತಾಯಿ ಸಪೋರ್ಟ್ ಮಾಡಿದ್ರೆ ನಮ್ದು ಮುಂದಿನ ಜೀವನಕ್ಕೆ ಒಂದು ದಾರಿ ಅಂತೀನಿ ನಾನು.
ನಮ್ದು ಏನಲ್ಲ ಅಣ್ಣ. ಹೌದಣ್ಣ, ಈಗ ಮೇನ್ ಮೇನ್ ಅವ್ರೇ.
ಅವರೇ.
ಹಾ, ನಮ್ಗೆಲ್ಲ ಸಹಾಯ ಮಾಡೋದನ್ನ ಅವ್ರೆ.
ಓಕೆ
ನಮ್ಮ ಮತ್ತೆ ಈಗ ಮೇನ್ ನಮ್ಗೆ ಅಡಿಗೆ, ಆಮೇಲೆ ಮನೆ ಊಟ ಎಲ್ಲ, ಬಟ್ಟೆ ಎಲ್ಲ ನೋಡ್ಬೇಕು, ನಮ್ ನಾಯಿಗೆ ಎಲ್ಲ ಊಟ ಮತ್ತೆ ಅವರೇ ಮಾಡೋದು. ಅವ್ರ ಆಗ್ಲಾರ್ದು ಈ ದೊಡ್ಡ ದೊಡ್ಡ ಕೆಲಸ ಏನಿರುತ್ತೆ ನಾವು ಮಾಡ್ತೇವೆ.
ಓಕೆ ಬ್ರದರ್, ಇಲ್ಲಿ ತನಕ ಬಂದು ವಿಡಿಯೋ ಮಾಡೋಕ್ಕೆ ನೀವು ಕಾಲಾವಕಾಶ ಕೊಟ್ಟಿದ್ದೀರಾ, ನನಗೆ ಭಾಳ ಖುಷಿ ಆಯಿತು.
ಹ್ಮ್.
ನೀವು ನಮಗೆ ಶೆಡ್ಡಿನ ತನಕ, ನಮಗೆ ನಿಮ್ಮ ಊರ ತನಕ ಕರ್ಕೊಂಡು ಬಂದು ಇದೆಲ್ಲ ವಿಡಿಯೋ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರಿ.